ಜಗತ್ತಿಗೆ ಹೊಸ ದಾರಿ ತೋರಿಸುವ ನೀವು ಇಂದು ಹಾದಿ ತಪ್ಪಿದವರಂತೆ ನಿಂತಿದ್ದೀರಾ. ಎಲ್ಲರಿಗೂ ಒಳ್ಳೆಯದನ್ನೇ ಬಯಸುವ ಕುಂಭರಾಶಿಯವರೇ, ನಿಮಗೆ ಮಾತ್ರ ಯಾಕೆ ಇಷ್ಟೊಂದು ಕಷ್ಟ? ಕಳೆದ ಕೆಲವು ವರ್ಷಗಳಿಂದ ಜನ್ಮ ಶನಿಯ ಕಾಟದಿಂದ ಮನಸ್ಸಿನ ನೆಮ್ಮದಿ ಕಳೆದುಕೊಂಡು ದೇಹದಲ್ಲಿ ತ್ರಾಣವಿಲ್ಲದೆ ಬದುಕೇ ಬೇಡವೆನ್ನುವ ಹಂತಕ್ಕೆ ಬಂದಿರಬಹುದು. ಆದರೆ ಸ್ನೇಹಿತರೆ, ಕತ್ತಲು ಸರಿದು ಬೆಳಕು ಹರಿಯುವ ಸಮಯ ಹತ್ತಿರ ಬಂದಿದೆ. ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಪಾಲಿಗೆ ಪುನರ್ಜನ್ಮದ ವರ್ಷ. ಕಳೆದುಕೊಂಡಿದ್ದನ್ನೆಲ್ಲ ಬಡ್ಡಿ ಸಮೇತ ವಾಪಸ್ ಪಡೆಯುವ ಕಾಲ ಇದು. ಶನಿ ಮಹಾತ್ಮ ರಾಶಿಯಿಂದ ಹೊರಟು ಧನಸ್ಥಾನಕ್ಕೆ ಕಾಲಿಡುತ್ತಿದ್ದಾನೆ. ಜೇಬು ತುಂಬಿಸುವ ಯೋಗ ತರುತ್ತಿದ್ದಾನೆ. ಆದರೆ ಎಚ್ಚರ, ಹಣ ಬರುವ ರಭಸದಲ್ಲಿ ನೀವು ಆಡುವ ಒಂದು ತಪ್ಪು ಮಾತು ಅಥವಾ ದುಡುಕುತನ ಅದು ಎಲ್ಲಿಲ್ಲದ ದೊಡ್ಡ ಸವಾಲು ತಂದು ನಿಲ್ಲಿಸಬಹುದು. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕುಂಭರಾಶಿಯವರು ಎದುರಿಸಬೇಕಾದ ಅತಿದೊಡ್ಡ ಸವಾಲು ನಿಮ್ಮ ನಾಲಿಗೆ. ಅದೇ ನಿಮಗೆ ಶತ್ರುವಾಗಬಹುದು. ಅದಕ್ಕೆ ಪರಿಹಾರವೇನು? ಈ ವರ್ಷ ನಿಮಗೆ ಒಲಿಯಲಿರುವ ಗಜಕೇಸರಿ ಯೋಗದ ಫಲಗಳೇನು? ಎಲ್ಲವನ್ನೂ ಸಂಪೂರ್ಣ ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಆತ್ಮೀಯ ಕುಂಭರಾಶಿಯವರೇ, welcome back to ರಾಶಿಮಾಸ್ಟರ್ YouTube channel. ನಿಮ್ಮ ಬದುಕಿನ ನಿಜವಾದ ಚಿತ್ರಣ ಮತ್ತು ಎರಡು ಸಾವಿರದ ಇಪ್ಪತ್ತಾರರ ಭವಿಷ್ಯವನ್ನು ವಾಸ್ತವಿಕವಾಗಿ ತಿಳಿಯಲು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಈ ವರ್ಷ ನಿಮ್ಮ ಸಂಕಷ್ಟಗಳೆಲ್ಲ ದೂರವಾಗಲು, ಸಾಡೇಸಾತಿಯ ಪ್ರಭಾವ ತಗ್ಗಲು ಆಂಜನೇಯ ಸ್ವಾಮಿಯ ಅನುಗ್ರಹ ಅತ್ಯಗತ್ಯ. ಈ ಕ್ಷಣವೇ ಕಮೆಂಟ್ನಲ್ಲಿ ಭಕ್ತಿಯಿಂದ ಓಂ ಹನುಮತೇ ನಮಃ ಅಥವಾ ಜೈಬಜರಂಗಬಲಿ ಎಂದು ಬರೆಯಿರಿ. ಆಂಜನೇಯನ ಆಶೀರ್ವಾದ ನಿಮ್ಮ ಮೇಲಿರಲಿ ಎಂದು ಪ್ರಾರ್ಥಿಸುತ್ತಾ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಕುಂಭರಾಶಿಯವರೇ, ಎರಡು ಸಾವಿರದ ಇಪ್ಪತ್ತಾರರ ಭವಿಷ್ಯ ತಿಳಿಯುವ ಮುನ್ನ ನೀವು ಯಾರು, ನಿಮ್ಮ ಮೂಲ ಸ್ವಭಾವ ಏನು, ಅದು ಈ ವರ್ಷ ನಿಮಗೆ ವರದಾನವೋ ಶಾಪವೋ ಆಗಲಿದೆ ಎಂಬುದನ್ನು ಅರ್ಥಮಾಡಿಕೊಳ್ಳೋಣ. ಕುಂಭರಾಶಿಯವರು ಶನಿಯ ಪ್ರಭಾವಕ್ಕೊಳಪಟ್ಟ ಸ್ಥಿರ ಸ್ವಭಾವದ ವಾಯುತತ್ವದ ರಾಶಿ. ನಿಮ್ಮ ಅತಿದೊಡ್ಡ ಗುಣ ಮಾನವೀಯತೆ. ಬೇರೆಯವರ ಕಷ್ಟ ನೋಡಿದರೆ ಸಹಿಸಲಾರದು. ಕೈಯಲ್ಲಿ ಹಣವಿಲ್ಲದಿದ್ದರೂ ಸಾಲ ಮಾಡಿ ಸಹಾಯ ಮಾಡುತ್ತೀರಿ. ಆದರೆ ಇದೇ ನಿಮ್ಮ ದೌರ್ಬಲ್ಯವೂ ಆಗಿದೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಈ ಗುಣವನ್ನು ಸ್ವಲ್ಪ ನಿಯಂತ್ರಿಸಿ. ಕಳೆದ ವರ್ಷಗಳಲ್ಲಿ ನೀವು ಒಳ್ಳೆಯದು ಮಾಡಿದವರಿಂದಲೇ ಕೆಟ್ಟದ್ದಾಗಿದೆ. ಈ ವರ್ಷ ಸ್ವಲ್ಪ ಕಠಿಣರಾಗಿ. ಇನ್ನೊಂದು ಗುಣ ಸ್ವಾಭಿಮಾನ ಮತ್ತು ಬುದ್ಧಿವಂತಿಕೆ. ಅದ್ಭುತ ಐಡಿಯಾಗಳಿರುತ್ತವೆ, ಆದರೆ ಸೋಮಾರಿತನ ಅಥವಾ ಅತಿಯಾದ ಯೋಚನೆ ಹಿಂದೆಳೆಯುತ್ತದೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಶನಿ ನಿಮ್ಮನ್ನು ಸೋಮಾರಿತನ ಬಿಟ್ಟು ಕೆಲಸ ಮಾಡುವಂತೆ ಒತ್ತಾಯಿಸುತ್ತಾನೆ. ನೀವು ಒಳಗೆ ಅಳುತ್ತಾ ಹೊರಗೆ ನಗುವ ವ್ಯಕ್ತಿತ್ವ. ಈ ಗುಣ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಆರೋಗ್ಯದ ಮೇಲೆ ಪರಿಣಾಮ ಬೀರಬಹುದು. ಮನಸ್ಸಿನ ಭಾರವನ್ನು ಆಪ್ತರ ಜೊತೆ ಹಂಚಿಕೊಳ್ಳಲು ಕಲಿಯಿರಿ. ಬೇಗ ನಂಬುವ ಸ್ವಭಾವ. ಈ ವರ್ಷ ವ್ಯಾಪಾರ ಸಂಬಂಧಗಳಲ್ಲಿ ನೂರು ಬಾರಿ ಯೋಚಿಸಿ. ಈ ಗುಣಗಳನ್ನು ಅರಿತು ಮುನ್ನಡೆದರೆ ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಜೀವನದ ಅತ್ಯುತ್ತಮ ವರ್ಷವಾಗುವುದರಲ್ಲಿ ಸಂದೇಹವಿಲ್ಲ. ಈಗ ಗ್ರಹಗಳ ಆಟ ನೋಡೋಣ.
ಒಂದು, ಶನಿ ವರ್ಷಾರಂಭದಲ್ಲಿ ಲಗ್ನದಲ್ಲಿದ್ದು ನಂತರ ಮೀನರಾಶಿಗೆ, ಅಂದರೆ ನಿಮ್ಮ ಎರಡನೇ ಮನೆ ಧನಸ್ಥಾನಕ್ಕೆ ಬರುತ್ತಾನೆ. ಸಾಡೇಸಾತಿಯ ಕೊನೆ ಹಂತ ಆರಂಭ. ಹಣ, ಕುಟುಂಬದತ್ತ ಗಮನ ಹೋಗುತ್ತದೆ. ಕಷ್ಟಪಟ್ಟು ಗಳಿಸಿದ ಹಣ ಕೈ ಸೇರುವ ಕಾಲ. ಎರಡು, ದೇವಗುರು ಬೃಹಸ್ಪತಿ ಮಧ್ಯಭಾಗದಲ್ಲಿ ಮಿಥುನಕ್ಕೆ ಬಂದು ಪಂಚಮ ಸ್ಥಾನದಲ್ಲಿ ನೆಲೆಸುತ್ತಾನೆ. ರಾಜಯೋಗ. ಸಂತಾನ, ಪ್ರೇಮ, ಶಿಕ್ಷಣ, ಪೂರ್ವ ಪುಣ್ಯದಲ್ಲಿ ಬಲ. ಗುರುವಿನ ದೃಷ್ಟಿ ರಾಶಿ ಮೇಲೆ ಬಿದ್ದು ಹೊಸ ತೇಜಸ್ಸು, ಆತ್ಮವಿಶ್ವಾಸ ಬರುತ್ತದೆ. ಮೂರು, ರಾಹುಕೇತು ಮಿಶ್ರಫಲ. ವಿದೇಶ ಯೋಗ ಮತ್ತು ಧಾರ್ಮಿಕ ಕಾರ್ಯಗಳಿಗೆ ಪುಷ್ಟಿ. ಒಟ್ಟಾರೆ ಗ್ರಹಗಳು ಕಲಿತು ಮುಂದಡಿ ಎನ್ನುತ್ತಿವೆ. ಇಷ್ಟು ದಿನದ ಕಷ್ಟಕ್ಕೆ ಬಡ್ಡಿ ಸಮೇತ ಸುಖ ಕೊಡಲು ಸಿದ್ಧವಾಗಿವೆ. ವೃತ್ತಿ ಉದ್ಯೋಗ. ಈ ವರ್ಷ ಟರ್ನಿಂಗ್ ಪಾಯಿಂಟ್. ಇಲ್ಲಿಯವರೆಗೆ ಪರಿಶ್ರಮಕ್ಕೆ ಗುರುತಿಸಿಕೊಳ್ಳದಿದ್ದರೂ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಶನಿದೇವ ನ್ಯಾಯ ಕೊಡ್ತಾನೆ. ಪ್ರಮೋಷನ್, ಸಂಬಳ ಹೆಚ್ಚಳ, ವರ್ಷದ ಎರಡನೇ ಅರ್ಧದಲ್ಲಿ ಶುಭ ಸುದ್ದಿ. ಆದರೆ ಸಹೋದ್ಯೋಗಿಗಳ ಜೊತೆ ಅನಗತ್ಯ ಜಗಳ ಬೇಡ. ನಿಮ್ಮ ಕೆಲಸವೇ ಮಾತಾಡಲಿ. ಕೆಲಸದಲ್ಲಿ ಸ್ಥಿರತೆ ಬರುತ್ತದೆ. IT, ವಿಜ್ಞಾನ, ಸಂಶೋಧನೆ, ಇಂಜಿನಿಯರಿಂಗ್, ಸಮಾಜ ಸೇವೆ ಕ್ಷೇತ್ರದವರಿಗೆ ಅದ್ಭುತ ವರ್ಷ. ಕ್ರಿಯೇಟಿವ್ ಐಡಿಯಾಗಳಿಗೆ ಮನ್ನಣೆ. ನಿರುದ್ಯೋಗಿಗಳಿಗೆ ಮಾರ್ಚ್ ನಂತರ ಉತ್ತಮ ಅವಕಾಶಗಳು. ವಿದೇಶಿ ಕಂಪನಿ ಅಥವಾ ತಾಂತ್ರಿಕ ಕ್ಷೇತ್ರದಲ್ಲಿ ಸಿಗುವ ಯೋಗ. ಇಂಟರ್ವ್ಯೂಗೆ ಕಪ್ಪು ಅಥವಾ ನೀಲಿ ಬಣ್ಣ ಧರಿಸಿ. ಸಂಬಳ ಕಡಿಮೆ ಅನಿಸಿದರೂ ಬಿಡಬೇಡಿ. ಇದೇ ಭವಿಷ್ಯದ ಬುನಾದಿ. ಸರ್ಕಾರಿ ಕೆಲಸ ಪ್ರಯತ್ನಿಸುವವರಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸು. ಆದರೆ ಪ್ರಯತ್ನ ಬಿಟ್ಟು ಕೇವಲ ಅದೃಷ್ಟಕ್ಕೆ ಕಾಯಬೇಡಿ. ಶನಿ ಶ್ರಮವನ್ನೇ ಕೇಳುತ್ತಾನೆ. ಹಣಕಾಸು. ನಿಮ್ಮ ಅತಿದೊಡ್ಡ ತಲೆನೋವಾದ ಸಾಲದ ಸುಳಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಗಣನೀಯವಾಗಿ ಕಡಿಮೆಯಾಗುತ್ತದೆ. ಶನಿ ಧನಸ್ಥಾನದಲ್ಲಿ ಆರ್ಥಿಕ ಶಿಸ್ತು ಬರುತ್ತದೆ. ಹಣ ಬರುತ್ತದೆ, ಆದರೆ ಕಠಿಣ ಪರಿಶ್ರಮದಿಂದ. ಉಳಿತಾಯದ ಬುದ್ಧಿ ಬರುತ್ತದೆ. ದಾನ, ಜಾಮೀನು, ಕೈಸಾಲ ಕೊಡುವುದನ್ನು ಕಡಿಮೆ ಮಾಡಿ. ಹಳೆಯ ಬಾಕಿ ವಸೂಲಾಗಲು ಗಟ್ಟಿ ಪ್ರಯತ್ನ ಬೇಕು. ಸೈಡ್ ಬಿಸ್ನೆಸ್, ಪ್ಯಾಸಿವ್ ಇನ್ಕಮ್ ಯೋಚಿಸಿ. ಷೇರು ಮಾರ್ಕೆಟ್ನಲ್ಲಿ ದೀರ್ಘಕಾಲದ ಹೂಡಿಕೆ ಮಾತ್ರ. ಜೂಜಾಟದಲ್ಲಿ ನಷ್ಟದ ಯೋಗ. ವ್ಯಾಪಾರ ಮಿಶ್ರಫಲ. ಪಾಲುದಾರಿಕೆಯಲ್ಲಿ ಎಚ್ಚರ. ನಿಮ್ಮ ನೇರ ಮಾತು ಪಾಲುದಾರನನ್ನು ದೂರ ಮಾಡಬಹುದು. ಕಬ್ಬಿಣ, ಸಿಮೆಂಟ್, ಕನ್ಸ್ಟ್ರಕ್ಷನ್, ಆಯಿಲ್ ಟ್ರಾನ್ಸ್ಪೋರ್ಟ್ ವ್ಯಾಪಾರಿಗಳಿಗೆ ಅದ್ಭುತ ಲಾಭ. ಹೋಟೆಲ್, ಜವಳಿಗೆ ಆರಂಭದಲ್ಲಿ ಮಂದ. ದೀಪಾವಳಿ ಸಮಯದಲ್ಲಿ ಭರ್ಜರಿ ವ್ಯಾಪಾರ. ಕುಟುಂಬ, ದಾಂಪತ್ಯ. ಗುರುಬಲದಿಂದ ಮನೆಯಲ್ಲಿ ಶಾಂತಿ. ಗಂಡ ಹೆಂಡತಿ ಭಿನ್ನಾಭಿಪ್ರಾಯ ದೂರವಾಗಿ ಅನ್ಯೋನ್ಯತೆ ಹೆಚ್ಚಾಗುತ್ತದೆ. ಡೈವೋರ್ಸ್ ಕೇಸುಗಳಲ್ಲಿ ರಾಜಿ ಸಾಧ್ಯ, ಆದರೆ ಮಾತಿನ ಮೇಲೆ ಹಿಡಿತ ಕಡ್ಡಾಯ. ಅವಿವಾಹಿತರಿಗೆ ಮೇ ನಂತರ ಮದುವೆ ಯೋಗ ಬಲ. ಪ್ರೇಮಿಗಳಿಗೆ ಮನೆಯವರ ಒಪ್ಪಿಗೆ. ಸಂತಾನ ಭಾಗ್ಯಕ್ಕೆ ಕಾಯುತ್ತಿರುವವರಿಗೆ ಮಗುವಿನ ಆಗಮನದ ಸುವರ್ಣಕಾಲ. ವಿದ್ಯಾರ್ಥಿಗಳು ಏಕಾಗ್ರತೆ ಕೊರತೆ ದೂರ ಮಾಡಿದರೆ ಉತ್ತಮ ಫಲ. ವಿದೇಶದಲ್ಲಿ ಉನ್ನತ ಶಿಕ್ಷಣದ ಕನಸು ನನಸು. ಟೆಕ್ನಿಕಲ್, ರಿಸರ್ಚ್, ಮೆಡಿಕಲ್ ವಿದ್ಯಾರ್ಥಿಗಳಿಗೆ ಉನ್ನತ ಯಶಸ್ಸು. ಆಸ್ತಿ, ವಾಹನ. ಸ್ವಂತ ಮನೆ, ಫ್ಲಾಟ್ ಕನಸು ನನಸಾಗುವ ಕಾಲ. ವಾಹನ ಖರೀದಿಗೆ ವರ್ಷದ ಎರಡನೇ ಭಾಗ ಒಳ್ಳೆಯದು. ಗೃಹಿಣಿಯರಿಗೆ ಚಿನ್ನದ ಒಡವೆ ಖರೀದಿ ಯೋಗ.
ಆರೋಗ್ಯ: ಕಾಲು, ಮಂಡಿ, ನರಗಳ ತೊಂದರೆ, ಮಾನಸಿಕ ಒತ್ತಡ. ಯೋಗ, ಪ್ರಾಣಾಯಾಮ ಮಾಡಿ. ತಂದೆ ತಾಯಿಯ ಆರೋಗ್ಯದಲ್ಲಿ ಗಮನ ಬೇಕು. ಎರಡು ಸಾವಿರದ ಇಪ್ಪತ್ತಾರರ ಅತಿ ದೊಡ್ಡ ಸವಾಲು, ನಿಮ್ಮ ಮಾತೇ ನಿಮಗೆ ಶತ್ರು. ಶನಿ ಎರಡನೇ ಮನೆಯಲ್ಲಿರುವಾಗ ಮಾತು ಕಠೋರವಾಗುತ್ತದೆ. ಒಳ್ಳೆಯದಕ್ಕೆ ಹೇಳಿದರೂ ಕೇಳುವವರಿಗೆ ಅಹಂಕಾರದಂತೆ ತೋರುತ್ತದೆ. ಕುಟುಂಬದಲ್ಲಿ ಒಡೆಯುವ, ಹಣಕಾಸಿನ ನಷ್ಟವಾಗುವ ಯೋಗ. ಪರಿಹಾರ: ಕೋಪ, ವಾದದ ಸಮಯದಲ್ಲಿ ಮೌನವಾಗಿರಿ. ಪ್ರತಿದಿನ ಅಥವಾ ಕನಿಷ್ಠ ಶನಿವಾರ ಹನುಮಾನ್ಚಾಲೀಸಾ ಪಠಿಸಿ ಅಥವಾ ಕೇಳಿ. ಶನಿವಾರ ಅನ್ನದಾನ, ಕಾಗೆಗಳಿಗೆ, ಪ್ರಾಣಿಗಳಿಗೆ ಆಹಾರ ಕೊಡಿ. ಎರಡು ಸಾವಿರದ ಇಪ್ಪತ್ತಾರು ಕುಂಭರಾಶಿಯವರಿಗೆ ಅದ್ಭುತ ವರ್ಷವಾಗಲಿದೆ. ಕಷ್ಟಗಳು ಬಂದರೂ ನಿಮ್ಮ ಆತ್ಮವಿಶ್ವಾಸ ಕುಗ್ಗಬಾರದು. ನೀವು ಗೆಲ್ಲಲೇಬೇಕು, ಗೆದ್ದೆ ಗೆಲ್ಲುತ್ತೀರಿ. ಶುಭವಾಗಲಿ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಕುಂಭರಾಶಿಯ ಸ್ನೇಹಿತರಿಗೆ ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ನಲ್ಲಿ ಜೈಬಜರಂಗಬಲಿ ಎಂದು ಬರೆಯುವುದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ.